ರಮೇಶ್ ಕತ್ತಿ ಸತೀಶ್ ಜಾರಕಿಹೊಳಿ ಮಧ್ಯೆ ಬೆಳಗಾವಿ DCC ಡೈರೆಕ್ಟರ್ ಎಲೆಕ್ಷನ್ ಬಗ್ಗೆ ನಡೀತು ಒಂದು ದೊಡ್ಡ ಕಾಳಗ. ರಮೇಶ್ ಕತ್ತಿ ಅನ್ನುವಂತಹ ಈ ಒಂದು ಕತ್ತಿಯ ಫ್ಯಾಮಿಲಿ, ಅಪಾರ್ಥ ಮಾಡ್ಕೋಬೇಡಿ, ರಮೇಶ್ ಕತ್ತಿಯವರ ಒಂದು ಫ್ಯಾಮಿಲಿಗೂ ಸತೀಶ್ ಜಾರಕಿಹೊಳಿ ಅವರ ಫ್ಯಾಮಿಲಿಗೂ ಬಿಗ್ ಪೈಪೋಟಿ ಇದೆ. ಯಾಕೆ ಬಿಗ್ ಪೈಪೋಟಿ ಇದೆ, ಯಾವ ಕಾರಣಾಂತರಗಳಿಂದ ಬಿಗ್ ಪೈಪೋಟಿ ಇದೆ, ಗೆಲ್ತಿರೋದು ಯಾರು, ಇದ್ರ ಬಗ್ಗೆ ನೋಡ್ತಾ ಹೋಗೋಣ. ಬೆಳಗಾವಿ DCC director ಈ ಎಲೆಕ್ಷನ್ಗೆ ಸಂಬಂಧಪಟ್ಟಿರುವ ಹಾಗೆ ಎರಡು ಕ್ಷೇತ್ರಗಳು ಮಾತ್ರ ಮಹಾಕ್ಷೇತ್ರಗಳಾಗಿ ವಿಂಗಡಣೆ ಆಗುತ್ತೆ. ಹುಕ್ಕೇರಿ ಕ್ಷೇತ್ರ ಹಾಗೂ ಯಮಕನಡ್ಡಿ ಮತಕ್ಷೇತ್ರ. ಹುಕ್ಕೇರಿ ಮತಕ್ಷೇತ್ರ ಮತ್ತು ಯಮಕನಡ್ಡಿ ಮತಕ್ಷೇತ್ರದಲ್ಲಿ ಎರಡು ಪಾಯಿಂಟ್ಗಳಿದೆ. ಹುಕ್ಕೇರಿ ಮತಕ್ಷೇತ್ರ ಇದು ಕತ್ತಿಯವರ, ರಮೇಶ್ ಕತ್ತಿಯವರ ಕೈ ಹಿಡಿತದಲ್ಲಿರುವಂತಹ ಮತಕ್ಷೇತ್ರ ಹುಕ್ಕೇರಿ ಮತಕ್ಷೇತ್ರ. ಇನ್ನು ಸತೀಶ್ ಜಾರಕಿಹೊಳಿಯವರ ಕೈ ವಶದಲ್ಲಿರ್ತಕ್ಕಂಥದ್ದು ಯಮಕನಡ್ಡಿ ಮತಕ್ಷೇತ್ರ. ಜಾರಕಿಹೊಳಿ ಮತ್ತು ರಮೇಶ್ ಕತ್ತಿ ಇವರಿಬ್ಬರ ಮಧ್ಯೆ ಒಂದು ದೊಡ್ಡ ಮಟ್ಟದ ಪೈಪೋಟಿ. ರಮೇಶ್ ಕತ್ತಿ ಫ್ಯಾಮಿಲಿಯಲ್ಲಿ ಎಷ್ಟು ಸಹೋದರರಿದ್ದಾರೆ, ಇವರೆಲ್ಲರೂ ಕೂಡ ಫ್ಯಾಮಿಲಿ ಒಂದಾಗಿ ಲಿಂಗಾಯತ ಸಮುದಾಯದ ನಾಯಕರನ್ನ ಒಂದುಗೂಡಿಸಿಕೊಂಡು ಬೆಳಗಾವಿಯ ಏನು ಕಿಂಗ್ ಫಿನ್ ಕಿಂಗ್ ಮ್ಯಾನ್ ಅನ್ಸ್ಕೊಂಡಿರುವಂತಹ ಜಾರಕಿಹೊಳಿ ಕುಟುಂಬ ಇದೆ. ಈ ಜಾರಕಿಹೊಳಿ ಕುಟುಂಬದ ವಿರುದ್ಧವೇ ಬೆಳಗಾವಿ DCC director ಎಲೆಕ್ಷನ್ನಲ್ಲಿ ಪೈಪೋಟಿ ಕೊಡೋದಕ್ಕೆ ನಿಂತ್ಕೊಂಡಿರೋದು ಯಾರು? ರಮೇಶ್ ಕತ್ತಿ. ರಮೇಶ್ ಕತ್ತಿಗೂ ಸತೀಶ್ ಜಾರಕಿಹೊಳಿಗೂ ದೊಡ್ಡ ಮಟ್ಟದ ಪೈಪೋಟಿ ಇದೆ. ಯಾಕಂದ್ರೆ ಬೆಳಗಾವಿ DCC director ಯಾರು ಆಗ್ತಾರೆ, ಆ ಎಲೆಕ್ಷನ್ನಲ್ಲಿ ಯಾರು ಗೆಲ್ತಾರೆ, ಆ ಎಲೆಕ್ಷನ್ ಯಾರ ಪರವಾಗಿ ನಿಂತ್ಕೊಳ್ಳುತ್ತೆ. ಇದರಲ್ಲಿ ಹುಕ್ಕೇರಿ, ಯಮಕನಡ್ಡಿ ಇವೆರಡೂ ಮತಕ್ಷೇತ್ರ ಏನಪ್ಪಾ ಅಂದ್ರೆ, ಹುಕ್ಕೇರಿ ಅನ್ನೋದು ರಮೇಶ್ ಕತ್ತಿ, ಯಮಕನಡ್ಡಿ ಅನ್ನೋದು ಜಾರಕಿಹೊಳಿ. ಇದಕ್ಕೆ ರಮೇಶ್ ಕತ್ತಿ ಅವರೊಂದು ಮಾತನ್ನ ಹೇಳ್ತಾರೆ, ಇಲ್ಲಿ ಬೆಳಗಾವಿಯಲ್ಲಿ ನನ್ನ ಮತಕ್ಷೇತ್ರದಲ್ಲಿ ಬಂದು ಪ್ರಚಾರ ಗಿಟ್ಟಿಸ್ಕೊಂಡು ಮತ ಗೆಲ್ಲಿಸ್ಕೊಳ್ಳೋದಕ್ಕೆ ಅಥವಾ ಮತ ಹಾಕಿಸ್ಕೊಳ್ಳೋದಕ್ಕೆ ತಾಕತ್ತಿರಬೇಕು. ಈ ಬೆಳಗಾವಿ DCC direction election ಅನ್ನು ಗೆಲ್ಲೋದಕ್ಕೆ ತಾಕತ್ತಿರಬೇಕು ಅಂತ ಸವಾಲ್ ಹಾಕ್ತಾರೆ ಯಾರೋ? ರಮೇಶ್ ಕತ್ತಿ. ಈ ರಮೇಶ್ ಕತ್ತಿ ಸವಾಲೇನು? ನನ್ನನ್ನ ಗೆಲ್ಲುವಂತಹ ಶಕ್ತಿ ಯಾರಿಗಿದೆ? ಈ ಬೆಳಗಾವಿ DCC direction ಎಲೆಕ್ಷನ್ಗೆ ಸಂಬಂಧಪಟ್ಟಿರುವ ಹಾಗೆ ನನ್ನನ್ನು ಗೆಲ್ಲುವ ತಾಕತ್ ಯಾರಿಗಿದೆ ಅಂತ ಹೇಳಿ ಒಂದು ಪ್ರಶ್ನೆಯನ್ನ ಮಾಡ್ತಾರೆ ರಮೇಶ್ ಕತ್ತಿ ಅವರು. ಅದಾದ ತಕ್ಷಣ ಸತೀಶ್ ಜಾರಕಿಹೊಳಿ ಅವರ ಮುಂದೆ ಹೋಗಿ ಮಾಧ್ಯಮದವರು ಮೈಕ್ ಹಿಡಿತಾರೆ. ರಮೇಶ ಕತ್ತಿ ಅವ್ರು ಹೇಳಿದ್ದಾರೆ, ಅವರನ್ನ ಗೆಲ್ಲುವ ತಾಕತ್ ಯಾರಿಗೂ ಇಲ್ಲವಂತೆ ಸತೀಶ್ ಜಾರಕಿಹೊಳಿ ಅವರು, ಇದಕ್ಕೆ ನೀವೇನು ಹೇಳ್ತೀರಿ ಅಂತ ಸತೀಶ್ ಜಾರಕಿಹೊಳಿ ಅವರನ್ನ ಕೇಳಿದಾಗ ಸತೀಶ್ ಜಾರಕಿಹೊಳಿ ಅವರು ಹೇಳಿದ್ದಿಷ್ಟೇ, ತಾಕತ್ತಂಬುದು ಪ್ರತಿ ಕ್ಷಣದಲ್ಲೂ ತೋರಿಸುವಂಥದ್ದಲ್ಲ. ತಾಕತ್ ಯಾವ ಕಾಲಕ್ಕೆ ಯಾವ್ಯಾವ ಸಮಯಕ್ಕೆ ತೋರಿಸಬೇಕೋ ಖಂಡಿತ ನಾನು ಆ ಸಮಯಕ್ಕೆ ತಾಕತ್ತನ್ನು ತೋರಿಸ್ತೀನಿ. ಅವರು ಎಲ್ಲ ಒಂದಾಗಿದ್ದಾರೆ, ಇಡೀ ಕತ್ತಿ ಫ್ಯಾಮಿಲಿ ಒಂದಾಗಿದೆ, ಅದಾದ್ಮೇಲೆ ನಾವು ಕೂಡ ಒಂದಾಗಿದ್ದೀವಿ.
ನಾವು ಕೂಡ ಒಂದಾಗೆ ಮುನ್ನುಗ್ತೀವಿ. ಎಲೆಕ್ಷನ್ ಅಂದಾಗ ಸಹೋದರರು ಇನ್ನಿತರರು ಎಲ್ಲರೂ ಒಂದುಗೂಡೋದು ಸಹಜ. ನಾವು ಕೂಡ ಅದೇ ರೀತಿ ಸಹಜವಾಗಿ ಒಂದುಗೂಡಿದೀವಿ. ನಮ್ಮ ಮಧ್ಯೆ ಅವರ ಮಧ್ಯೆ ಇರ್ತಕ್ಕಂತಹ ಏನು ಒಂದು ಕುತೂಹಲಕಾರಿ ಯುದ್ಧ ಇದೆ, ಈ ಯುದ್ಧಕ್ಕೆ ನಾವು ಸಿದ್ಧ ಅಂಥೇಳಿ ಸತೀಶ್ ಜಾರಕಿಹೊಳಿ ಹೇಳಿದ್ದಾರೆ. ಆ ಕಡೆ ರಮೇಶ್ ಜಾರಕಿಹೊಳಿ ಕುಟುಂಬ ಕೂಡ ಸತೀಶ್ ಜಾರಕಿಹೊಳಿಗೆ ಸಾಥ್ ಕೊಡ್ತಾ ಇದೆ, ಲಖನ್ ಜಾರಕಿಹೊಳಿ ಕುಟುಂಬ ಸಾಥ್ ಕೊಡ್ತಾ ಇದೆ. ಎಲ್ಲ ಅಂದ್ರೆ ಎಲ್ಲ ಜಾರಕಿಹೊಳಿ ಕುಟುಂಬ ಒಂದಾಗಿ, ಎಲ್ಲ ಕತ್ತಿ ಕುಟುಂಬ ಒಂದಾಗಿ ಪೈಪೋಟಿ ನಡೆಸ್ತಾ ಇದೆ. ಆದ್ರೆ ರಮೇಶ್ ಕತ್ತಿ ಬರೀ ತನ್ನ ಫ್ಯಾಮಿಲಿ ಕುಟುಂಬವನ್ನ ಮಾತ್ರ, ಸಹೋದರನ ಮಾತ್ರ ಅಲ್ಲ, ಬೆಳಗಾವಿಯಲ್ಲಿರ್ತಕ್ಕಂಥ ಅಷ್ಟು ಲಿಂಗಾಯತ ಸಮುದಾಯದ ನಾಯಕರನ್ನ ಒಗ್ಗೂಡಿಸ್ಕೊಂಡು ಈ ಎಲೆಕ್ಷನ್ಗೆ ನಿಂತ್ಕೊಂಡಿರುವಂಥದ್ದು. ಅಂದ್ರೆ ಈ ಎಲೆಕ್ಷನ್ಗೆ ಪೈಪೋಟಿ ಕೊಡ್ತಾ ಇರುವಂಥದ್ದು. ಹಾಗಿದ್ದರೆ ರಮೇಶ್ ಜಾರಕಿಹೊಳಿ, ಸತೀಶ್ ಜಾರಕಿಹೊಳಿ, ಲಖನ್ ಜಾರಕಿಹೊಳಿ, ಇನ್ನಿತರರ ಜಾರಕಿಹೊಳಿ ಕುಟುಂಬವನ್ನ ಸೋಲಿಸಲಿಕ್ಕೆ ಆಗುತ್ತಾ ಬೆಳಗಾವಿ DCC director ಈ ಒಂದು ಎಲೆಕ್ಷನ್ ಅಲ್ಲಿ? ಇಲ್ಲಿ ನಾನು ನಿಮ್ಗೊಂದು ಬಿಗ್ ಫೈಟ್ನ ಹೇಳ್ತೀನಿ. ರಮೇಶ್ ಕತ್ತಿ ಕೈಯಲ್ಲಿ ಹುಕ್ಕೇರಿ ಇದೆ, ಜಾರಕಿಹೊಳಿ ಕೈಯಲ್ಲಿ ಯಮಕನಮರಡಿ ಮತಕ್ಷೇತ್ರ ಇದೆ. ಇಷ್ಟು ಮತಕ್ಷೇತ್ರದಲ್ಲಿ ಯಾರು ಪ್ರಬಲಶಾಲಿಯಾಗಿ ನಿಂತ್ಕೊಳ್ತಾರೋ ಅವರಿಗೆ ಮತ ಬೀಳುವುದು 100% ಸತ್ಯ ಆಗುತ್ತೆ. ಇವರಿಬ್ಬರ ಮಧ್ಯೆ ಇರ್ತಕ್ಕಂತಹ ಪೈಪೋಟಿಗೆ ಲಿಂಗಾಯತರ ಸಮುದಾಯದ ನಾಯಕರನ್ನ ಒಗ್ಗೂಡಿಸಿಕೊಂಡಿರುವಂತಹ ಕತ್ತಿ ಗೆಲುವಿನ ಕಡೆ ಹೆಚ್ಚಾಗಬಹುದು ಅನ್ನುವ ನಿರೀಕ್ಷೆ ಇದೆ. ಆದರೆ ಅದಕ್ಕೆ ಸತೀಶ ಜಾರಕಿಹೊಳಿ ಕೂಡ ಅಷ್ಟೇ ಮಹತ್ವದ ಪೈಪೋಟಿಯನ್ನು ಕೊಡ್ತಾ ಇದ್ದಾರೆ. ಹಾಗಾಗಿ ರಮೇಶ್ ಕತ್ತಿ ಮತ್ತು ಸತೀಶ್ ಜಾರಕಿಹೊಳಿಯ ಮಧ್ಯದಲ್ಲಿರ್ತಕ್ಕಂತಹ ಯುದ್ಧ ಬಹುಶಃ ಈ ಯುದ್ಧದಲ್ಲಿ ರಮೇಶ್ ಕತ್ತಿಗೆ ವಿಜಯಶಾಲಿ ಆಗಬಹುದು ಬೆಳಗಾವಿ DCC director election ಅಲ್ಲಿ ಅಂತ ಅಲ್ಲಿಯ ಜನಗಳ ಅಭಿಪ್ರಾಯ ಇದೆ. ಆದರೆ ಅಲ್ಲಿಯ ಜನಗಳ ಒಂದಿಷ್ಟು ಜನರ ಅಭಿಪ್ರಾಯ ಸತೀಶ್ ಜಾರಕಿಹೊಳಿ ಗೆಲ್ಲಬಹುದು. ಯಾಕಂದ್ರೆ ರಮೇಶ್ ಜಾರಕಿಹೊಳಿ ಮತ್ತು ಲಖನ್ ಜಾರಕಿಹೊಳಿ ಸಾಕಷ್ಟು ಎಲ್ಲ ಜಾರಕಿಹೊಳಿಗರ ಸಹಕಾರ, ಅದರ ಜೊತೆಗೆ ಕೆಲವು ನಾಯಕರ ಸಹಕಾರದೊಂದಿಗೆ ಗೆಲುವಾಗಬಹುದು ಅನ್ನುವ ನಿರೀಕ್ಷೆ ಇದೆ. ಹಾಗಾಗಿ ಈ ಬೆಳಗಾವಿ DCC director ಎಲೆಕ್ಷನ್ಗೆ ಸಂಬಂಧಪಟ್ಟಿರುವಂತಹ ಸುದ್ದಿಗಳು ಇನ್ನಷ್ಟು ನಿಮಗೆ ತಿಳಿಸ್ತಾ ಹೋಗ್ತೀವಿ. ರಮೇಶ್ ಕತ್ತಿ ಮತ್ತು ರಮೇಶ್ ಜಾರಕಿಹೊಳಿ ಮತ್ತು ಸತೀಶ್ ಜಾರಕಿಹೊಳಿ ಮಧ್ಯೆ ಈ ಒಂದು ಯುದ್ಧದ ಕಾರ್ಮೋಡ ಏನಾಗಿದೆ ಇದರ ಬಗ್ಗೆ ಕಂಪ್ಲೀಟ್ ಆಗಿ ಮಾಹಿತಿಯನ್ನು ಮತ್ತಷ್ಟು ನಿಮ್ಮ ಮುಂದೆ ತಿಳಿಸ್ತಾ ಹೋಗ್ತೀವಿ. ಒಟ್ಟಿನಲ್ಲಿ ಈಗ ಸದ್ಯಕ್ಕೆ ಬರ್ತಾ ಇರುವಂತಹ ಸುದ್ದಿಯ ಮಾಹಿತಿ ಪ್ರಕಾರ ರಮೇಶ್ ಕತ್ತಿ ಗೆಲ್ಲಬಹುದು ಅಥವಾ ರಮೇಶ್ ಕತ್ತಿ ಫ್ಯಾಮಿಲಿಯ ಗೆಲ್ಲಬಹುದು ಅನ್ನುವಂಥ ನಿಟ್ಟಿನಲ್ಲಿದೆ. ಯಾಕಂದ್ರೆ ಎಲ್ಲಾ ನಾಯಕರು ಒಗ್ಗೂಡಿಸ್ಕೊಂಡ್ರು. ಇನ್ನು ಕೆಲವು ಕಡೆ ಒಂದೆಲ್ಲೋ ಒಂದು 40% ಸತೀಶ್ ಜಾರಕಿಹೊಳಿ ಅವರ ಒಂದು ಕುಟುಂಬ ಅದರಲ್ಲಿ ಪೈಪೋಟಿಯಲ್ಲಿ ಗೆಲ್ಲಬಹುದು ಅನ್ನುವಂಥ ನಿರೀಕ್ಷೆ ಹೊರಬೀಳ್ತಾ ಇದೆ. ನೋಡೋಣ, ಅದರ ಬಗ್ಗೆ ಕಂಪ್ಲೀಟ್ ಆಗಿ ಮತ್ತಷ್ಟು ನಿಮಗೆ ತಿಳಿಸ್ತಾ ಹೋಗ್ತೀನಿ ಮುಂದಿನ ವಿಡಿಯೋಗಳಲ್ಲಿ. ದಯವಿಟ್ಟು ನೀವು ತಪ್ಪದೆ KANNADAVVAN PUTHRA ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಮತ್ತಷ್ಟು ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.